ಆತ್ಮೀಯ ಸಭಾ ಬಂಧು ಬಾಂಧವರಲ್ಲಿ ಸಹವಿನದ ಪ್ರಾರ್ಥನೆಯನ್ನು ಸಲ್ಲಿಸಿ,
ಹಾ ಸಲ್ಲಿಸಿ.
ಅದಕ್ಕೆ ನಮ್ಮ ಸರದೋಡಿ ಹಾಡ್ತಕ್ಕಂತ ಕಲಾವಂತರು, ಸುಪ್ರಸಿದ್ಧ ಕಲಾವಂತರು, ಜ್ಞಾನಿಗಳು, ತಿಳಿದವರು, ಬಲ್ಲವರು, ಹಿರಿಯಾರ.
ಹಾ ಹಾ ದೊಡ್ಡ ಶಾಲೆ ಮ್ಯಾಲ ಏನ್ ಮಾಡೈತ್ರಿಪ್ಪ?
ಹೌದಲ್ಲ?
ಹೌದು.
ಏನಂತಾರ ಗೊತ್ತೈತೇನ?
ಹಾ ಹಾ ಏನಂದ್ ಹೇಳ್ಯಾರು?
ಆಗಲೇ ಪದದಾಗ ಒಂದು ಮಾತಂದಿದ್ರು ಅವರು.
ಹಾ ಏನಂದಿರು?
ಏನಂದಿರು ಗೊತ್ತೈತೇನ?
ಹಾ
ಆ ತಾಯಿಗೆ ದೇವ್ರಂತಾರು.
ಹೌದು.
ಏನ ತಾಯಿ ತೇಕ ಭೇದ ಭಾವ ಇಲ್ಲ.
ಹಾ
ನೀ ಗಂಡ, ನಿನಕಿಂತ ಗಂಡ ಮುಂದಿರ್ಬೇಕು, ಏನ್ ಹಿಂದಿರ್ಬೇಕು, ಆದ್ರ ನಾನ ಮುಂದಾಗಿನಿ ಇಲ್ಲಿ ಅಂತಂದ್ರ ಅವ್ರ.
ಹೌದ್. ಹಾ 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 ಅಂದಾರಿಪ್ಪ.
ಹೌದಲ್ಲ?
ಹೌದ್.
ಅಂದ್ರು.
ಹಾ ಏನ್ ಮಾಡ್ಯಾರ?
ಅಂದ ಕಾಲಕ್ಕ ಹಾಡಿನಲ್ಲಿ ಕೆಲವೊಂದು ಹಾಡು ಹಾಡಿದ್ರ ಅವ್ರು.
ಹಾ ಹಾಡ್ಯಾರಿಪ್ಪ.
ಏನ್ ಹಾಡಿದ್ರು ಗೊತ್ತೈತೇನ?
ಹೌದ್.
ಆ ಹೆಂಡತಿ ಬಂದ ಮ್ಯಾಲ ಹಡ್ದಿರ್ತಕ್ಕಂಥ ತಾಯಿ ಕಬರಿಲ್ಲ ಗಂಡಸೂರಿಗೆ ಅನ್ನತಕ್ಕಂಥ ಮಾತನ್ನ ಹಾಡ ಹಾಡಿದ್ರ ಅವ್ರು.
ಹಾ ಹಾ ಹಾಡ್ಯಾರಿಪ್ಪ.
ಏನ ಆ ಮಾತಿಗೆ ನಾ ಏನಂದಿನಿ ಗೊತ್ತೈತೇನ?
ಹೌದ್. ಹಾ ಹಾ ಏನಂದಿರಿ?
ನಾವು ಗಂಡ ಮಕ್ಕಳ ಸುಮಾರ, ನಾವು ಚಲೋ ಇರುದಿಲ್ಲ.
ಸುಮಾರ. ಹಾ ನೀವು ಚಲೋ ಇದ್ದವ್ರ.
ಏನ ಚಲೋ ಇದ್ದಕ್ಕಿ ನೀ ಯಾಕೆ ಅತ್ತಿ ಮಾವನ ಜೋಪಾನ ಮಾಡ್ಲಿಲ್ಲ ಅಂತ ಕೇಳಿದ್ನ್ಯಾ.
ಹೌದ್. ಆಹಾ
ನಿನಗ್ ಸುಮಾರ ಅಂತ ನಾನು ಬೈರಿ ಅಂದಿಲ್ಲ.
ಹೌದು.
ಏನ ಏನ್ ನಮ್ ಸುಮಾರು ಬೇನ ಹತ್ಬೇಕಾರ ನೀ ಅಂತ ಸುಮಾರ, ನೀ ಜಗತ್ ಸುಮಾರ ಅಂತ
ಹಾ ಹಾ ನಾವು ಶಾನ್ಯಾರು ಅಂತ ಹೇಳ.
ತಮ್ಮನ ಮಾಸ್ತರ್ ಹೇಳ್ತಾನ.
ಹಾ ಹೌದ್.
ಹೌದಲ್ಲ? ನಾನು ಆ ಮಾತಂದ್ರ ನೀ ಮಾತಾಡ್ಬೇಕು ತಮ್ಮನ ಮಾಸ್ತರ್ ಅದನ್ನ.
ಹೌದು.
ಹೌದಲ್ಲ?
ಹಾ ಹೌದ್.
ಅದಕ್ಕ ನೀ ಅಂದ ಮಾತಿಗೆ ನಾ ತೋಡಿ ಉತ್ತರ ಕೊಟ್ಟನ.
ಹಾ ಹೌದ್.
ಏನ ನಿನ್ನ ಮಾತಿಗೆ ನಾ ತೋಡಿ ಕೊಟ್ಟನ.
ಹೌದು.
ಆ ಮ್ಯಾಟ್ರ ಮುಗಿತಲ್ಲಿಗೆ.
ಮುಗೀತ.
ಮತ್ ಹೊಳ ಬಂದ್ ಹಾಡಿದ್ದ ಹಾಡಿದ ದಾಸ ಅಂತ ಅದನ್ನ ಮಾತಾಡ್ರಿ ಏನಾಗ್ತದ?
ಆಹಾ ಹೌದು.
ಹೌದಲ್ಲ? ಹೊಳ್ಳ ತಾಯಿ ತಂದಿನ ಯಾರ್ ನೋಡಿಲ್ಲ, ತಾಯಿ ತಂದಿನ ಯಾರ್ ನೋಡಿಲ್ಲ.
ಹೌದ್. ಹಾ ಹೌದ್.
ಹೆಂಡತಿ ಮಾತ್ ಕೇಳಿ ತಾಯಿನ ಯಾರು ಬಿಟ್ಟಾರಂತ ಕೇಳಿದ್ನ್ಯಾ. ರಾಮನ್ ಹೇಳಿದ್ನ್ಯಾ, ಶ್ರವಣ್ ಕುಮಾರ್ ಹೇಳಿದ್ನ್ಯಾ.
ಹಾ ಹೌದ್.
ನಾನು ಪುರಾಣದಾಗಿಂದ ಬತ್ತು ಎಲ್ಲರಿಗೂ ತಿಳಿಯಂಗ ಬತ್ತು, ಅದಕ್ಕೆ ಎಕ್ಸಾಂಪಲ್ ಕೊಟ್ಟು ಹೇಳಿದ್ನ್ಯಾ.
ಹಾ ಹೇಳಿ.
ಏನ ಇವ್ರು ಹೇಳ್ತಾರು, ಏನ್ ನಿಮ್ ರಾಮ ಅಟ್ ಶ್ರೇಷ್ಠ ಆದಂದ್ರ ಸಾಯೋ ಟೈಮ್ದಾಗ ದಶರಥನ ಬಾಯಾಗ ನೀರ್ ಯಾಕೆ ಹಾಕ್ಲಿಲ್ಲ ಅಂತ ಕೇಳ್ತಾರ ಇವ್ರು ನನ್ನ.
ಹೌದ್. ಹಾ ಹೌದ್. ಹೌದ್. ಹಾ ಕೇಳ್ಯಾರ.
ನಾವು ಮ್ಯಾಗಿನ್ ಮ್ಯಾಗಿನ್ ಕಟ್ ಮಾಡ್ಕೊತ ಹೋಗೋರಂತ, ಇವ್ರು ತಾಳ ಹಿಡ್ದ ಬರೋರಂತ.
ಏ ಬಾಳ ಟಾಪ ಹಿಡಿದ್ರ ಹಾಡ್ಯಾರ.
ಮೊದಲು ನಿನ್ನ ತಳ ಎಳೈತ್ ನೋಡು ತಮ್ಮನ ಮಾಸ್ತರ.
ಹಾ ರೀ.
ಏನ ನಿನ್ನ ತಳ ಎಲ್ಲ ಕೈಯಾಡಿಸಿ ನಿನ್ನ ತಳ ಎಳೈತ್ ನೋಡ್ ಮೊದಲು ನೀ ಕೈಯಾಡಿಸಿ ಅದನ್ನ ಕಂಡು ಹಿಡ್ಕೊ ನೀ ಮೊದಲ.
ಹಾ ಹೌದು.
ಹೌದಲ್ಲ?
ಹಾ ಹೌದ್.
ತಳದ ಬಗ್ಗೆ ನಮಗ್ ಹೇಳ್ಬೇಡ. ಏನ ನೀವ್ ಹೆಣ್ ಹಾಡವ್ರು ಯಾರಿಗೂ ತಳ ಹಿಡ್ದ ಹಾಡಕ್ ದಾರಿನ ಇಲ್ಲ ನಿಮಗ್.
ಹಾ
ಮತ್ತ ಒಬ್ರು ಏನಪ್ಪ ಕಿರಿಕಿರಿ ಸವಾಲ ಮತ್ ತಗೋ ದೇವ್ರ ತಗೋ ಕೊಡು ಸವಾಲ್ ಕೊಡು ಅವಂಗ ಹಣ್ಣ.
ಸಮಾಧಾನ ಸಮಾಧಾನ.
ಹೇ ತಗೋರಪ್ಪ ತಗೋ.
ಅವರು ತುಂಬಾ ಅಂತ.
ಅವ್ರ ಸರ್
ಏ ಹಲೋ ತಮ್ಮನ ಅವ್ರದ್ದು ಸುಳ್ಳು ಆತ್ರು ನಿಮ್ಮದು ಕೊಡ್ರಿ. ಏ ನಾವು
ಓದಿ ಹೇಳ ಪಂಗ ಚೀಟ್ನ ಕೊಟ್ಬಿಡ್ನ.
ಚೀಟಿನ ಕೊಟ್ಟು ಬಿಡ್ರಿ, ಯಾವ್ದು ನಿಗ್ರಿಲ್ಲ.
ಹಾ ತಗೋ ದೇವ್ರಾಗ
ಅದಾರ ಅವ್ರದಾರ ಗುರುವಾದಾರಲ್ಲಿ ಅವರ ನಾ ಸುಮ್ಮ ಹೊಲಗಟ್ಟ.
ನೀ ಹೇಳ್ದಂಗೆ ಆಯ್ತಪ್ಪ.
ಅದಕ್ಕ ಕೌಜಲಗಿ ಮೇಳದವ್ರ ಸವಾಲು ಯಾವ ರೀತಿ ಅದಪ್ಪ ಅಂತ ಕೇಳಿ, ಒಂದು ಶಿವ ಏನಗಳಿಂದ ಈಶ್ವರನ ಏನೇ ಮಾಡುವನು. ಇನ್ನು ಎರಡನೇದು ರಾಮನಿಗರ್ಪಿಸಿದ ಏನಸಿಯ ಮಾಲೆ ಏನ ಇವನ ಕೊರಳಲ್ಲಿ ಇರುತ್ತದೆ. ಇನ್ನು ಮೂರನೇ ಸವಾಲ ಶಿವನು ಏನ ಕಪಾಲವನ್ನು ಗಣಗಳ ಏನುಕದಲ್ಲಿ ಇಟ್ಟನು. ಇನ್ನು ನಾಲ್ಕನೇ ಸವಾಲ ಇಳೆಯ ಏನವು ಬುಧನ ಏನವನ್ನು ಸೂರೆಗೊಂಡಿತ್ತು. ಇನ್ನು ಐದನೇ ಸವಾಲ ರಾಧಾಕೃಷ್ಣರು ಏನ ರೂಪರಾದರೆ ಒಡನೆ ಏನಾದಿಗಳೆಲ್ಲರೂ ಕೃಷ್ಣ ತನ್ನ ನಿಜ ರೂಪ ತೋರಲೆಂದು ಬೇರು. ಇನ್ನು ಆರನೇ ಸವಾಲ ಪ್ರೀತಿಯಿಂದ ಏನಿದ ಮನಸ್ಸುಳ್ಳ ಏನರೆಲ್ಲರೂ ಪಿತೃಗಳು ಎಂದು ಪರಿಗಣಿತರಾಗಿದ್ದಾರೆ.
ನಾವು ಕೇಳುವಂತ ನಾಗೇಶ್ ಮೇಳದವರ ಸವಾಲು, ಬ್ರಹ್ಮ ಯಾರು, ಯಾವೇಶ್ವರು ರಣರಂಗಕ್ಕೆ ಬಂದರು? 1, ಗಂಗೆ ಏನು ಹಾಕದೆ ಎನ್ನಷ್ಟಕ್ಕೆ ತಾನು ಇದ್ದಳು. 2, ಭಾನುಮತಿ ಯಾವ ಮಂಜಸ ಎಂಬ ಎಷ್ಟನೇ ಮಗನನ್ನು ಪಡೆದಳು? 3, ಇಳೆಯ ಏನವು ಬುಧನ ಏನವನ್ನು ಸೂರೆಗೊಂಡಿತ್ತು. 4, ಮಹಾದೇವನಿಗೆ ಹೀಗೆ ಏನವನ್ನು ಕೊಟ್ಟು ನಾನು ಏನಿ ಅದೃಶ್ಯನಾದೇನು? 5, ದೇವೇಂದ್ರನು ಏನಿಗೆ ಬಂದು ಯಾರುವಿಗೆ ಕಮಂಡಲವನ್ನು ಕೊಟ್ಟನು? 6.
ಹಾ, ಗಂಗೆ ಸವಾಲ ಪದ್ಮ ಪ್ರಮಾಣ ಒಂದನೇ ಭಾಗದಾಗ ಐತ್ ನೋಡ ಸಿದ್ಧಾರೂಢ. ಇದಕ್ಕೇನ್ ಬಹುಮಾನ ಕಟ್ಟಿದೀಯ? ಏನ ಎಲ್ಲಾ ಮುಗಿದ ಮೇಲೆ ಏನ್ ಹೇಳಾರ ನೀವು? ಮದ್ವೆ ಮುಗಿದ ಮತ್ ಮಕ್ಳು ಹೊರ್ತಾವ ಅನ್ನೋರನ? ಆ
ಅದಕ್ಕ
ಅರಿವತ್ತು ಉಪ್ಪಿಟ್ಟು ಕೊಂಡವ್ರು ಇಂದು.
ಕೆಲವೊಂದು ಮಾತು ಹೇಳಿದ್ನ್ಯಾ ನಾನು, ಅತ್ತೆ ಸಸ್ಯಾರಿಗೆ ಯಾಕೆ ಹೊಂದಾಣಿಕೆ ಆಗಂಗಿಲ್ಲ, ನೀವು ಚಲೋ ಹೆಣ್ಮಕ್ಳ ಸುಮಾರು ಅಂದಿಲ್ಲ ನಿಮಗ, ನೀವು ಆ ಹೆಣ್ಮಕ್ಳು ಚಲೋ, ಗಂಡಸರು ಸುಮಾರ ಸುಮಾರು ಇದ್ದಾರ ಚಲೋ ಇದ್ದವ್ರ ನಿಮಗ ಯಾಕೆ ಸೇರಿಕ್ ಬರ್ಲಿಲ್ಲ ಅಂತ ಕೇಳಿದ್ನ್ಯಾ.
ಹಾ, ಏನ್ ಹೇಳಿ? ಹಾ, ಹೆಣ್ಮಕ್ಳು ಫುಲ್ ಚಲೋ. ಹಾ ರೀ. ಹಾ, ಅಲ್ಲೇ ಮಲ್ಲವ್ಗ ಕಲವು ಯಾಕೆ ಜಗಳ ಐತ?
ಹೊಳ್ಳಿ ಮಾತು ಹೇಳಿದ್ ಮತ್ತ ಪುರಾಣದಾಗಿನ ಸ್ಟೋರಿ ಹೇಳ್ಬೇಡ ಮಾಸ್ತರ, ವರ ಪುರಾಣದಾಗಿಂದ ಹೇಳ್ತಿ, ಅದನ್ನ ಹೇಳಕ್ ಹೋಗ್ಬೇಡ.
ಹಾ
ನೀ ಹೇಳಿದ್ಲೆ ಅದ ಅದನ್ನ ಹೇಳ್ಬೇಡ.
ಹಾ ಹೌದು. ಹಾ
ಯಾಕೆ ಸೇರಿಕೆ ಆಗಂಗಿಲ್ಲ, ಚಲೋ ಇದ್ದವ್ರಿಗೆ ಯಾಕೆ ಹೊಂದಾಣಿಕೆ ಆಗ್ಲಿಲ್ಲ ಅಂತ ಅನ್ನತಕ್ಕಂಥ ವಿಷಯ ನಾ ಹೇಳಂತೀವಿ.
ಹೌದು.
ಇವ್ರ ಧರ್ಮಾಂಗದ ಶಾಪ್ ಕೊಟ್ಟ ವಿಷಯ ಇವ್ರು ಹೇಳತ್ತಾರ, ಅದನ್ನ ಹೇಳ್ಬೇಡ ಅಂತ ಮೊದಲು ಹೇಳಿನ.
ಹಾ ರೀ. ಅಗಲ ತೆಗೆ ಬಗಲ ತೆಗಿ ಕಂಪನಿ ಅದು.
ಹಾ, ಅದಕ್ಕ ನಮಗ್ ಹೇಳ್ತಾರು ತಳ ಹಿಡ್ದ ಬರಾತಿರಂತೆ, ನೀವು ನೋಡಿ ತುದ್ಯಾಗದ ಅಲ್ಲೇ ಓಡಾಡ್ ನೀವು ತಳಕ್ ಹಚ್ಚಿ ಬಂದ್ರ ಒಟ್ಟು ನೀವು ಸುಚ್ಚಾಪ ಮತ್ತ,
ಹೌದು. ಹಾ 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 ಇವತ್ತ ನೋಡಿ ನಿಮ್ದು ಆಟ ಬಂದ.
ಹೌದಿಲ್ಲ?
ಹಾ ಹೌದು.
ಅದಕ್ಕ ಹೇಳ್ತಾರ ಅವ್ರ.
ಏ ಹೇಳ್ಯಾರ?
ಇನ್ನೊಂದು ಮಾತು ಹೇಳೋರ, ಆ ಕೌಶಿಕ ದೇವಿ ಹುಡ್ಸಿರ್ತಕ್ಕಂತ ಪಾರ್ವತಿ ದಿಂತ್ರ ಕೌಶಿಕ ದೇವಿನ ಹುಡ್ಸಿರಂತ ಈ ಪಾಳೆ ಕೇಳತ್ತಾರ.
ಹಾ ಹಾ ಹೇಳ್ಯಾರ.
ಆಗಲೇ ಪಾಳೆ ಹೇಳಿರು, ಆಕಿಗೆ ಏನ್ ಹೆಸರು ಹೇಳಿಲ್ಲ ಅವ್ರದ್ದು.
ಹೌದ್. ಅಕ್ಕಿದ ಇದ್ರಿಕೆಲ್ಲ ಈಗ ಹೆಸರು ಮತ್ತೆ ಮುಂದೆ ಹೋಗಿ ಅವರು ಅಂತ ಹೇಳ್ತಾರ.
ಏನ ಇನ್ ಈ ಪಾಳೆ ಕೌಶಿಕ ಹೆಸರು ಯಾರು?
ಹಾ ಹೌದ್.
ಈಕಿಗೆ ಪುರುಷರ ಸಂಪರ್ಕ ಇಲ್ಲ ಅಂತ.
ಆ ಗಂಡಸರ ಸಂಪರ್ಕ ಇಲ್ಲತ್ತ.
ಹಾ, ಪುರುಷರ ಸಂಪರ್ಕ ಅಲ್ಲ, ನಿಮ್ಮ ಅವ್ವ ಕೌಶಿಕ ದೇವಿಗೆ ಇಂಥವನ ಗಂಡ ಅದಾನ ಅನ್ನೋ ಪುರಾಣ ಕೊಡ್ತಾನ.
ಅಯ್ಯಪ್ಪ. ಹಾ ಅಡ್ಯಾ ಹಾಕೋ ಹುಲಿಯ.
ಹೆಂಗಿದಕ್ಕ?
ಹಾ ಹೆಂಗ?
ನಿಮ್ಮ ಅವ್ವ ಕೌಶಿಕ ದೇವಿ ಪುರುಷರ ಸಂಪರ್ಕ ಇಲ್ಲ ಅಂದಿಲ್ಲ, ಇಂಥವನ ಆಕಿ ಗಂಡ ಅದಾನ ಅನ್ನೋ ಪುರಾಣ ಕೊಡ್ತಾನ.
ಹಾ ಕ್ವಾಟ್ರ ಬಗ್ಗೆ ಹಿಟ್ಲ.
ಏನ ಮತ್ತೇನೈತಿ?
ಹೌದ್. ಹಾ
ಮತ್ತಿದು ಗಂಡಸರ ಸಂಪರ್ಕ ಇಲ್ದಂಗ.
ಆಯ್ತು ಕರೆ ಹಂಗ ಮುಚ್ಚಿರ್ತಾರ ಅವ್ರ.
ಒಂದೇದ್ದ ಒಂದ್ ಮಾತು ಕೇಳಿದ್ನ್ಯಾ, ನೀವು ಪಾರ್ವತಿ ಶರೀರದಿಂತ್ರ ಕೌಶಿಕ ದೇವಿ ಹುಡ್ಸಿರಿ ಏನ?
ಹಾ ಹೆಂಗ್ರಿಪ್ಪ? ಹಾ ಹೌದು.
ಆ ಪಾರ್ವತಿ ಶರೀರದಾಗ ಆತ್ಮ ಅಂತಕ್ಕಂತ ಪರಮಾತ್ಮ ಏನು ಇದ್ದು ಏನ ಸಾತ ಶರೀರದಂತ ಹುಡ್ಸಿದ್ವು ಅಂತ ಕೇಳಿದ್ನ್ಯಾ.
ಇದ್ದು ಅಡ್ಯಾ ಹೌದು ಓಹೋ
ಏನ ಮಾಸ್ತರ ದೊಡ್ಡವ ತಿಳಿದವ ತಳ ಕಚ್ಚಿ ಬರಾವ ತಳೆ ಎಲ್ಲ ಕೈಯಾಡಿಸಿದವನಿ ಇದನ್ನ ಹೇಳಿದಿ.
ಹಾ ಹೌದ್. ಹಾ ಅದ್ನಾಗ ಹೇಳ್ತಾನ ಬಂದ್ರೆ ಹೇಳ್ಯಾನು.
ಹಾ ರೊಕ್ಕವಕ್ಕ ಓ ನಮ್ಮಕ್ಕ
ಓಹೋ ನಮ್ಮ ಮಾಡು ಕೊಟ್ರಿ ಪಾಂಡ್ರ ಕೂತಂಗ ಐತಿ.
ಹೌದಿಲ್ಲ?
ಹೌದು.
ಅದಕ್ಕ ಹೇಳ್ತಾರವ್ರ ಏನ್ ಮಾಡ್ತಾರ ಏನ ನಮ್ಮ ಅಪ್ಪ ಗಣಪತಿನ ಇಬ್ಬರು ಮಂದಿ ಕೂಡಿ ಮಕ್ಕ ಹರದಾರಂತ.
ಹಾ ಹೌದ್. ಹಾ ಏನ್ ಹೇಳು ಇಬ್ಬರು ಬಂದಿ ಎಲ್ಲಿ ಚಿಜ ತಂದ್ರ ಇದನ್ನ
ಹಾ ಇದು ಯಾವ ಪುರಾಣದಾಗ ತಗೊಂಬ ಮಾಸ್ತರ್ ನೀ ಶಾಣ್ಯ.
ವಾಮನ್ ಹಾಕಿದ್ದಿರ್ಬೇಕಪ್ಪ.
ಏನ ಗಣಪತಿನ ಇಬ್ಬರು ಕೂಡಿ ಹರದಾರ ಅನ್ನೋಂಗ ಯಾವ ಪುರಾಣದಾಗ ಐತಿ ನೀ ತಗೊಂಬ.
ಹಾ ಹಾ
ಗಣಪತಿನ ಈಶ್ವರ ಒಬ್ಬ ಹರದಾನು ಈಶ್ವರನ ಅವಾಗ ತಂದೆ ಅನ್ನೋಂಗ ನಾ ಪುರಾಣ ಕೊಡ್ತೇನ.
ಹಡ್ಯ.
ಇನ್ನು ತಳ ಕಚ್ಚನ ಹೋಗ್ಲಿ
ಹಾ ಇನ್ ಫುಲ್ ತಾಕಚ್ಚ ತಾಪ ಹಚ್ಚಿರ್ಬೇಕ.
ತಳ ಕಾದೈತಿ ಇನ್ನೊಂದು ಕಾಸ್ಕೊಂಬ ಆಕಿನ.
ಹಾ ರೀ ಹೌದು.
ಹೌದಿಲ್ಲ?
ಹಾ
ಒಂದದ್ದ ನಾ ನಿನಗತ್ತೆ ಮಾಂಡ ಹರಬಾರ ಹರಬಾರ ಕರ್ಬಾರ ಕರ್ ಮಾತಾಡಂಗಿಲ್ಲ.
ಹೌದ್.
ಪುರಾಣದಾಗಿಂದ ಏನೈತಿಲ್ಲ ಗರಸ್ನ್ಯಾಗ ಊಟ ಬರ್ದಂಗ ನಾನು ಯಾವಾರ.
ಹಡ್ಯ.
ಹೌದಿಲ್ಲ?
ಹೌದಾ?
ಅದಕ್ಕ ಹೇಳವ್ರ ಏ ಕೌಜಲಗಿ ಅವ್ರ ಜೋಡಿ ಸಡ್ ಹೊಡ್ಯಾವ್ರ ಅಂದ್ರ ನಾವ ಅಂದ್ರ ಅವ್ರು.
ಹಾ ಏ ಹೇಳು ಏ ಅದಾರಲ್ಲ.
ನಾ ಇಲ್ಲ ಅಂದಿಲ್ಲ.
ಹಾ ಹಾ ಹಾ
ಸಡ್ ಹೊಡಿತೀಯ ಆರ ನೇಟ್ಲೆ ಬಡಿ ಅಂತ ಹೇಳತ್ನ.
ಹಡ್ಯ.
ಕುಚು ಕುಚು ಯಾರಂದ್ರೆ ಕೆಲಸ ಆಗಂಗಿಲ್ಲ.
ಸುಮ್ಮ ಬಡಿದು ನಾ ಬಂದೆ ನಿನ್ನದು ಮಾತು ಹೋಗೋದು ಬೇಡ.
ಹೌದಿಲ್ಲ?
ಹಾ ಹೌದು.
ಅದಕ್ಕೆ ಹಿಂಗೈತಿ ಮಾತ. ಇನ್ನೊಂದು ಮಾತು ಹೇಳ್ರ ಅವ್ರು.
ಹಾ ಚಾಚದವ್ರು ಬಂದಾರ.
ಸರ್ ಸರ್
ಬಾಳೆ ನಮ್ಮದೈತ್ರಿ ಈಗ.
ಓಹೋ ಯಾಕೆ ವಯಸ್ಸು ಹಾ 60 ಸರ್.
ಯಪ್ಪ ನಂದು ವಯಸ್ಸಾಗಿತ್ತು, 40 ಹಂಗೇನಿಲ್ಲ. ಸೇಮ್ ಟು ಸರ್, ಇದು ಸೇಮ್ ಟು ನೀವು ಕೇಳಿರ್ತಕ್ಕಂಥ ಈ 6 ಪ್ರಶ್ನೆ ಒಳಗ ಎಳೆಯು 4ನೇ ಸವಾಲ.
ಹಾ ಓ ಹಾ ಹಾ
ಎಳೆಯು ಏನು ಚೆಲುವು ಬುಧನ ಏನವನ್ನು ಸೂರೆಗೊಂಡಿತು, ಬುಧನ ಚಿತ್ತವನ್ನು ಸೂರೆಗೊಂಡಿತು. ಇದು ವಿಷ್ಣು ಪುರಾಣ ಪೇಜ್ ನಂಬರ್ 184 ರೀ.
ಬರಾಬರಿ ಐತಿ ಹಂಗಾರ.
ನೀವೆಲ್ಲ ಹೊಡಿತೀರ ನಮ್ಗೆ ಗೊತ್ತೈತಿ.
ಚಿಕ್ಕ ಹೋಗ ಮಗನ ಯಾಡ್ಡ.
ಅದಕ್ಕ ಇನ್ನೊಂದು ಮಾತು ಹೇಳೋರು, ನಾ ಹೆಂಗ್ ಹೇಳ್ತಿಲ್ಲ ಅದ ಪ್ರಕಾರ ಮಾತಾಡ್ಬೇಕು ನೀವ ಅಂತಾರ ಅವ್ರು ನಮ್ಗ.
ಹಾ ಹೌದು. ಹಾ ಹೇಳ್ಯಾರಪ್ಪ.
ಮಾಸ್ತರ ಒಟ್ಟ ಮಾಡಿ ನ್ಯಾಯ ಇಲ್ಲ ಅಂದ ಪುರಾಣದಾಗ ನನಗ್ ಬರ್ತಿತ್ತು ಬರ್ತೈತೆ ಅಂತ ಹೇಳ್ತನ, ಇಲ್ಲಂದ್ರ ಇಲ್ಲ ಅಂತ ಹೇಳ್ತನ.
ಓ ಇಲ್ಲ ಅಂದ್ರೆ ಇಲ್ಲ
ಇಲ್ಲದ ಹೇಳಿ ಇಲ್ಲಿಗ್ ಚೆನ್ನಾಗ್ ಹೊಲ್ಸು ಮಗ ನಾ ಅಲ್ಲ.
ಅಲ್ಲ
ನೀ ಏನ್ ಕೇಳ್ತಿ ಕೇಳ, ಮತ್ತ ಬಿಟ್ರ ನೋಡ್ಲಿ ನನಗ್ ನೀಗದಟ್ ಮತ್ ಬಿಟ್ರ ಮತ್ ನಮ್ಮ ಅಪ್ಪನ ಮಗನ ಅಲ್ಲ ಮತ್ತ.
ಕೇಳ ಬಿಟ್ರೆ ಸಣ್ಣ ಹೊರೆ ಅಲ್ಲ, ಕೌಜಿನ ಹೊರೆ ಅಲ್ಲ ತಿಕ್ಕೋಲ.
ಏನ ನೀ ಹೆಂಗಂತಿಲ್ಲ ಹಂಗ ಆರ ನಾ ಅಂದಂಗ ನಿನಗ್ ನೆಗತೈತಿಲ್ಲ ಅದನ್ನ ಹೇಳಿ ಮೊದಲ.
ಈಗ ನಾಲ್ಕನೇ ಹಾ ಏನ ಚಾಸನ ಹಾಕ್ಯ ನೋಡೋಣ, ಅರ್ಧ ಮರ್ಧ ಜಕ್ಕ ಹೋಗೋಣ ಮತ್ತೆ ಮಾಡ.
ಏನ ಹಾಡ ಹಾಡ್ರಿ ನೀವ ಎತ್ತ ಹಿಡಿದಂಗ ಹಿಡಿಬೇಕು ಸಾಲ ಅಂತಂದಿ.
ಹಾ ಹೌದ್. ಹಾ
ಆಕ ಹಿಡಿಯಾಕ ಬರ್ತೈತಿಲ್ಲ ಸಾಲ ಅಂತ ಕೇಳಿದ್ನಿ, ಯಾಕೆ ಹೇಳಿಲ್ಲ? ತಿಳಿದಾವ ಪಂಡಿತ ದೀರ್ ಪಂಡಿತ.
ಆಕ ಹರ್ಕೊಂಡು ಓಟಿ ಉಳಿದಾಡ್ತಾರ.
ಇದು ಒಂದೇದ ತಾಯಿಗೆ ದೇವ್ರಂದಾರು, ಏ ತಂದಿಗೆ ಯಾವ ದೇವ್ರಂದಾನು ಅಂತ ಕೇಳ್ತಾರ ಇವ್ರ.
ಹಾ ಹೌದು. ಓ
ತಂದಿಗೆ ದೇವ್ರ ಅನ್ನಂಗಿಲ್ಪ, ತಾಯಿ ತಂದಿಗೆ ಇಬ್ಬರಿಗೂ ದೇವ್ರ ಅಂದಾರ.
ಹೌದು.
ನಾ ಕೇಳ್ತ ನೋಡ ಅಲ್ಲೇ, ನೀ ಅಂದಂಗ ನಿನ್ನ ಪ್ರಕಾರನ ಗಂಡಗ್ ದೇವ್ರ ಅಂದಾರ, ಹೆಂಡತಿಗೆ ಯಾವ ದೇವ್ರ ಅಂದಾರ ತಗೊಂಬ.
ಹಾ ಹೌದ್. ಹಾ ಹೇತಿ ದೇವದಾರು.
ಖಾಲಿ ಪುಸ್ತಕದಾಗಿದ್ರು ತಗೊಂಬ, ಅಂಗ್ಲಿಪ್ದಾಗಿದ್ರು ತಗೊಂಬ, ಬೇಕಾದ್ರೆ ನಿನ್ನ ಪರಿವಿಡಾಗಿದ್ರು ತಗೊಂಬ, ನಿನ್ ಡೈರಿ ಒಳಗ.
ಹಾ ಹಯ್ಯ. ಹಾ ಅವನು ಐತಿ ಡೈರಿ ತಗೊಂಡ್ ಬಾ ಯವ್ವ ಗುಡ್ಡಾಪುರ ದಾನಮ್ಮಾಗಿದೆ.
ನಿನ್ ಡೈರಿ ಒಳಗ ನೀ ಹೆಂಗ್ ಮಾತಾಡಿ, ನೀ ಹೆಂಗ್ ಅಂದಿಲ್ಲ ಹಂಗ ಇದ ತಳ ಹಿಡ್ದ ಇದ.
ಹಾ ಹೌದ್. ಹಾ ಹೌದ್.
ಹೌದಾ? ಹಿಂಗೈತ್ ಮಾತ.
ಹಾ ಹೆಂಗ?
ಇನ್ನೊಂದ್ ಮಾತು ಹೇಳಿದ್ನ್ಯಾ, ಆ ತಾಯಿ ತೆಕ ಒಟ್ಟ ಭೇದ ಭಾವ ಬುದ್ಧಿ ಇಲ್ಲ ಅಂತಂದಿರ್ ನೀವ ಹಾಡಿದ್ನ ನಿಮ್ಮನ್ನ ಕೇಳತ್ನ.
ಏ ಬರಾಬರಿ ಐತಿ ಅಪ್ಪ ನಿಂದ.
ಏನ ಭೇದ ಭಾವ ಇಲ್ಲ ಅಂತ ಹೇಳ್ತನ.
ಹಾ ಹಾ
ಅಲ್ಲೇ ಹೇಳಿದ್ ನೋಡ, ರಾಮ ಗುಟಕ್ ಮಾತ ಹಿಂಗ್ ಹಿಡಿಬೇಕು ನೋಡ.
ಹೌದ್. ಹಾ ಹೋ ಹೋ.
ತಮ್ಮನ ಮಾಸ್ತರ ನನಕಿಂತ ವಯಸ್ಸಿನಾಗ ದೊಡ್ಡ ಇರ್ಬೋದು ಖರೆ, ಏನ ಆದ್ರ ನಾ ಜವಾರಿ ಮೆಣಸಿನ್ಕಾಯಿ ಇದ್ದಂಗನ, ನೀ ಎಲ್ಲಿ ಹಿಡ್ತಿಲ್ಲ ಅಲ್ಲೇ ಹಿಡಿ ಮಗನ.
ಹಾ ಹೌದು. ಅಯ್ಯೋ ಅಲ್ಲೇ ಉರಿಯಕ್ ಚಾಲು.
ಏನ ರಾಮಗ ದಶರಥಗ ಒಂದು ಗುಟಕ್ ನೀರ್ ಹಾಕಾಗಿಲ್ಲ ನಿಮ್ಮ ಅಪ್ಪ ರಾಮಗ ಅವಂಗ ಶ್ರೇಷ್ಠ ಹಂಗಂತಿ ಹೆಚ್ಚ ಹಂಗಂತಿ ಗಣಸೂರಿಗೆ ಅಂತ ಕೇಳಿದ್ ನೀ ನಾನು.
ಹಾ ಹಾ ಕೇಳಲ್ಲ.
ಏನ ತಾಯಿ ಭೇದ ಭಾವ ಇಲ್ಲ ಅಂತ ಹೇಳಿ ಹಾಡಿ ಬದನಿಕಾಯಿ ತುಂಬ ತುಂಬ ಬುಟ್ಟ್ಯಾಗ ತುಂಬ
ಹಾ ಹಾಡಿ ಹೌದ್. ಸಾಕಪ್ಪ ಸಾಕ್ ಸಾಕ್ ಬರ್ತಿ ಬರ್ದಿಗಪ್ಪಪ್ಪ.
ಅಲ್ಲ.
ಹಾ
ಮತ್ ನೋಡಿ ಇವ್ರು ನಮಗ್ ಹೇಳ್ತಾರೋ ಶಾಸ್ತ್ರ ಹೇಳ್ತೀವತ್ತ ಬದ್ನಿಕಾಯಿ ತಿಂತೀವತ್ತ.
ಹಾ ನಿಮ್ಮ ಮಾಡ್ಯಾಳ
ನಿಮ್ಮವ್ ಏನ್ ಮಾಡಿವು? ಆ ದಶರಥನ ಬಾಯಾಗ ಗುಟಕ್ ನೀರ್ ಹೋಗಾಕ ಕಾರಣ ಯಾರ?
ಯಾರ?
ನೀ ನಿಮ್ಮ ಅವ್ವ.
ಆ ಗಂಗಾಗೌರಿಗಳು ಇರೋನ.
ಏನ ದಶರಥನ ಬಾಯಾಗ ನೀರ್ ಹಾಕ್ಲಿಲ್ಲ ಅಂತಂದಿನಿ.
ಹಾ ಹೌದು. ಹಾ ಹೌದು.
ಏನ ರಾಮನ್ ವನವಾಸಕ್ಕೆ ಕಳಿಸಿದಕ್ಕೆ ಯಾವಕ್ಕೆ ನನ್ನ ಮಗನ ರಾಜ ಆಗ್ಬೇಕು, ಅವ್ ಬ್ಯಾಡ.
ಯಾರ? ಅಡ್ಯಾ ಏಪ ಇತ್ತ ಬಾರು, ನೀ ಏನು ಮಾರಾಯಣ.
ಮತ್ ಹೆಂಗ ಇದು ಯಾಪಿದೆ?
ಹಾ
ಇದು ಭೇದ ಭಾವ, ಇದು ಭೇದ ಭಾವ ಏನ್ ನಿಸ್ವಾರ್ಥ?
ಸ್ವಾರ್ಥ ಸ್ವಾರ್ಥ ಇದೆ.
ದೈವ ಹೇಳ್ಬೇಕಿದ್ರೆ ಮತ್ ದೈವ ಅಂದ್ರೆ ದೇವರ.
ಹೌದು ಹೌದು.
ಏನ ತಾಯಿ ಭೇದ ಮಾಡುದಿಲ್ಲ ಅಂದಿ, ನನ್ನ ತಾಯವ್ವ
ಹಾ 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 ಹಾ. ಇಲ್ಯಾಕೆ ಭೇದ ಭಾವ ಮಾಡ್ರು?
ಹಿಂಗ್ ಹಿಂಗ್ ಹಿಡಿ ಮಾತ ಹಾ ಅದಕ್ಕ ಹಿಂಗೈತ್ ಮಾತ.
ಇದಕ್ಕ ತಾರ ಮಲ್ತಾಯ ಅಂತ ಹೇಳಿ. ಹಾ ಹಾ ಹಾ. ಹೌದು
ಅದಕ್ಕ ಮತ್ ನಿಮ್ಗೆ ಸುಮಾರು ಅನ್ನಂಗಿಲ್ಲ ಇದಕ್ಕ ತಗೊಂಡೆ ಬರಿಗೆ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕ ಹಿಂಗೈತ್ ಮಾತ.
ಹೌದ್.
ಇನ್ನೊಂದು ಮಾತು ಹೇಳೋರು ಏನ್ ಹೇಳ್ತಾರ ಗೊತ್ತೇನ?
ಏನತ್ತ? ಏನ್ರಿಪ್ಪ?
ನಮ್ಮಪ್ಪ ಪರಮಾತ್ಮ ಪೃಥ್ವಿ ಅಲ್ಲ, ಆಪ ಅಲ್ಲ, ತೇಜ ಅಲ್ಲ, ವಾಯು ಅಲ್ಲ, ಗಾಳಿ ಅಲ್ಲ, ಬೆಂಕಿ ಅಲ್ಲ, ನೀರಲ್ಲ ಅನ್ನತಕ್ಕಂಥ ಮಾತನ್ನ ಹೇಳ್ಯಾರು.
ಹಾ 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 ಹಾ
ಹೊಳ್ಳಿ ನಾವ್ ಹೇಳಿದಂಗ ಹೇಳ್ಬೇಕಂತ.
ಹಾ ಹಾ.
ನಮ್ಮಪ್ಪ ಸೃಷ್ಟಿ ಮಾಡಿ ಜಗತ್ತ ಇಲ್ಲ ಅಂತ.
ಇಲ್ಲತ್ತ.
ಏನ ಒಟ್ಟ ತಮ್ಮನ ಮಾಸ್ತರ
ಹೌದು.
ಓ
ನಿನ್ನ ಮಾತಿಗೆ ನೇರವಾಗಿ ಉತ್ತರ ನಂದು ಗುಂಡು ಹೋಗದಂಗ ಮತ್ತೆ ಮಾಡ ಮಾತಾಡಂಗಿಲ್ಲ.
ಅಡ್ಯಾ ಹೌದಾ?
ಏನ ಪರಮಾತ್ಮ ಪೃಥ್ವಿ ಅಲ್ಲಂದಿ, ಪರಮಾತ್ಮ ಪೃಥ್ವಿ ಆಗ್ಯಾನಂತ ಪುರಾಣ ಕೊಡ್ತಾನ.
ಹಾ ಹೌದ್.
ಏನ ನೀ ಪರಮಾತ್ಮ ಆಪ ಅಲ್ಲಂದಿ, ಅವ ಆಗ್ಯಾನ ಅನ್ನೋಂಗ್ ಪುರಾಣ ಕೊಡ್ತಾನ.
ಹಾ ಹಾ ಹೌದು.
ಏನ ಪರಮಾತ್ಮ ಗಿಡ ಆಗ್ಯಾನ, ಮರ ಆಗ್ಯಾನ, ಭೂಮಿ ಆಗ್ಯಾನ, ಆಕಾಶ ಆಗ್ಯಾನ, ಗಾಳಿ ಆಗ್ಯಾನ.
ಹಾ ಅಡ್ಯಾ ಹೌದಾ?
ಏನ ಹೆಣ್ಣು ಅವ, ಗಂಡು ಅವ, ನಪುಸಕುನು ಅವ, ಎಲ್ಲ ಅವ.
ಹೌದ್. ಎಲ್ಲ.
ಹಾ ಮತ್ ನೀ ಏನ?
ಹಾ ಹ್ಮ್ ಹೌದು.
ಹೌದ್ರ? ಮತ್ ಹೇಳ್ತಾರು ಉಣ್ಣೋದು ತಿನ್ನೋದು ನೋಡುದು ಏನ ಮಾತಾಡುದು ಕೇಳುದು ಇದೆಲ್ಲ ಹೆಣ್ಣೈತಂತ.
ಹಾ ಹೌದ್. ಹಾ. ಹೌದ್. ಹೆಣ್ಣೈತೆ ಅಂತ ಹೇಳ್ಯಾರ.
ಓನ ಒಟ್ಟ ನಿನ್ನ ಮಾತಿಗೆ ಅಡ್ಡಿಲ್ಲ ಮಾಸ್ತರ.
ಹಾ. ಹಾ.
ಇದಕ್ಕೊಂದಕ್ಕ ಉತ್ತರ ಹೇಳಿ, ಬರೀ ಬ್ಯಾಡ ಏನು ಬಾಳ ಬ್ಯಾಡ ಬ್ಯಾಡ ಹೌದಲ್ಲ?
ಬ್ಯಾಡ. ಹಾ.
ನೋಡುದು ಉಣ್ಣುದು ತಿನ್ನುದೆಲ್ಲ ಹೆಣ್ಣಂತಂದೆ.
ಹಾ.
ಈಗ ನಾವು ಹಾಡಕ್ ಹಚ್ಚಾರ ಮನೇಲಿ ಹಿರಿಯಾರ.
ಹೌದು.
ಕೇಳಾಕ್ ಕೂತಾರ.
ಹಾ.
ಏನ?
ಹೌದ್.
ಇಲ್ಲಿ ಎಲ್ಲಾರು ನಮ್ ಕಣ್ಣಿಗೆ ಕಾಣ್ತಾರ.
ಹೌದ್.
ಇಲ್ಲಿ ತಾಯಿ ಪಲ್ಲಕ್ಕಿ ಐತಿ, ಅಲ್ಲಿ ತಂದಿ ಪಲ್ಲಕ್ಕಿ ಐತಿ, ಅಲ್ಲಿ ಎಲ್ಲ ಮೈ ಜಗ ಐತಿ.
ಹಾ. ನಮ್
ಅಲ್ಲಿ ಹೆಣ್ಮಕ್ಳು ಕೂತಾರು, ಇಲ್ಲಿ ಗಂಡ್ಮಕ್ಳು ಕೂತಾರು.
ಹೌದು.
ನೋಡುದೆಲ್ಲ ಹೆಣ್ಣ ಅಂತಂದಿ.
ಹಾ.
ಇವ್ರ ಗಂಡ್ಮಕ್ಳು ಅಂತ ಯಾಕಂದ್ರು, ಅದಕ್ಕೆ ಪಲ್ಲಕ್ಕಿ ಅಂತ ಯಾಕಂದ್ರು, ಇದಕ್ ಡೊಳ್ಳ ಅಂತ ಯಾಕಂದ್ರು, ಇವ್ರಿಗೆ ಗಂಡಸೂರ್ ಅಂತ ಯಾಕಂದ್ರು, ಎಲ್ಲರಿಗೂ ಹೆಣ್ಣ ಅನ್ಬೇಕಾಗಿತ್ತ.
ಹೌದ್. ಯಾಕಂದ್ರೆ ಹೌದ, ಹಿಡ್ಕೊ ಇಲ್ರಿ ಹಿಂಗೆ ಪಣ.
ಇದಕ್ ಒಂದಕ್ಕ ಉತ್ತರ ಹೇಳದ್ ನೀ ಬಂದ.
ಹೌದ ಇಲ್ಲ.
ಒಟ್ಟ ನಾ ಕೇಳಿದ್ ಏನು ಹೇಳ್ಬಾರ್ದು, ಒಂದ ಹೇಳ.
ಒಟ್ಟ ಇವ್ರ ಯಾಕೆ ಕಳ್ಸರ, ಅವ್ರ ಯಾಕೆ ಕಳ್ಸರ?
ಹಾ.
ಅಟ್ಟ.
ಎಲ್ಲ ಹೆಣ್ಣ ಅಂದಿ.
ಹಾ.
ಇವ್ರಿಗೆ ಗಂಡಸೂರ್ ಅಂತ ಯಾಕಂದ್ರು, ಅವ್ರಿಗೆ ಹೆಣ್ಮಕ್ಳು ಅಂತ ಯಾಕಂದ್ರು?
ಯಾಕಂದ್ರು ಇದನ್ನ ಹೇಳು, ಒಟ್ಟ ಮುಗಿತ್ ನೋಡಿ ಇಲ್ಲಿ ಫೈನಲ್.
ಮುಂದಿನ ಪಾಯಕ ಬಂದ್ ಹೇಳು.
ಹಾ.
ಏನ?
ಹೌದು.
ಅದಕ್ಕ ಬರೇ ನಾವು ಹೇಳು ಕೇಳುದು, ನೀವು ನಿಮ್ಮದಟ್ ಹೇಳಿ ಹೋಗುದು ಮಾಡ್ಬೇಡ.
ಹೌದು. ಹಾ. ಹಾ.
ನಿಮ್ಮದ್ ಹೆಂಗ್ ಸಣ್ಣಿಗೆ ಹೆಚ್ಚ ನಾ ಹೇಳತನ್ನ, ಹಂಗ ನಾ ಕೇಳಿದ್ವು ಎಲ್ಲ ಹೇಳ್ಬೇಕ.
ಹೌದು. ಹೇ ಹೇಳ್ತಾರ.
ಹೌದಿಲ್ಲ?
ಹೌದು.
ಅದಕ್ಕೆ ಹಿಂಗೈತಿ ಮಾತ.
ಹಾ.
ಬಾಳ ಮಾತಾಡಿದ ಕೊಜ ಇರ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಯಥಾ ಪ್ರಕಾರ ಇನ್ ಎರಡು ನೋಡಿ ಚಾಲ ಹಾಡಿ ಮತ್ ಮಾತಾಡ್ನು.
ಹಾಡಿ ಹೋಗ್ಲಿ ಹಂಗಾರ.